Welcome to 1ClickKannada.
Hello ಸ್ನೇಹಿತರೆ, ಇವತ್ತಿನ ವಿಡಿಯೋ ಕೊಟ್ಟ ಅಕ್ಷರಗಳ ಸಹಾಯದಿಂದ ಪ್ರಾಣಿಗಳ ಹೆಸರನ್ನು ಕಂಡುಹಿಡಿಯುವುದು. ಸರಿಯಾದ ಆಯ್ಕೆ ಮುಂಗುಸಿ. ಉತ್ತರ ಹೆಗ್ಗಣ. ಸೂಕ್ತವಾದ ಉತ್ತರ ಎತ್ತು. ಸರಿಯಾದ ಆಯ್ಕೆ ಸಿಂಹ. ಹೈನ ಸರಿಯಾದ ಉತ್ತರ. ಸರಿಯಾದ ಆಯ್ಕೆ ಕೋತಿ. ಸರಿಯಾದ ಉತ್ತರ ಗೆಂಡಮೃಗ. ಸರಿಯಾದ ಆಯ್ಕೆ ಜಿರಾಫೆ. ಸೂಕ್ತವಾದ ಉತ್ತರ ಮೊಸಳೆ. ಸರಿಯಾದ ಆಯ್ಕೆ ಬೆಕ್ಕು. ಕೊಟ್ಟ ಅಕ್ಷರವನ್ನು ಸರಿಯಾಗಿ ಜೋಡಿಸಿ ಪ್ರಾಣಿಯ ಹೆಸರನ್ನು ಕಂಡುಹಿಡಿಯಿರಿ. ಹಾಗೆ ನಿಮ್ಮ ಉತ್ತರವನ್ನು ಕಮೆಂಟ್ಸಲ್ಲಿ ಬರೆಯಿರಿ.
Thanks for watching. Please subscribe, like, share and comment.